ಇವೆಲ್ಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಇವೆಲ್ಲದ ಹಾಡ ಬರೆಯುತ್ತೇವ.
ನನ್ನ ಹೆಸರು ರವಿಗೌಡ ಅಂತ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ವಿರುಪಾಪುರ ಗ್ರಾಮ ಪಂಚಾಯತಿಯ ಸದಸ್ಯ, ಸಿಂಧನೂರು
ಗೋಳಿಲ್ಲದ
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ತಾಲೂಕು ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಇದರ ಉದ್ದೇಶ ಹೇಳಿ ಸರ್.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾವೇದಿಕೆಯ ವತಿಯಿಂದ ಇವತ್ತು
ಗೋಳಿಲ್ಲದ ಗುಂಡಿಲ್ಲದ ಕಟ್ಟುತ್ತೇವ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ.
ರಾಜ್ಯದ 6,000 ಗ್ರಾಮ ಪಂಚಾಯಿತಿಗಳಿಂದ
ಇವೆಲ್ಲದ
ಹಾಡ ಬರೆಯುತ್ತೇವ,
ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನೊಳಗೊಂಡು ವಿವಿಧ ಬೇಡಿಕೆಗಳನ್ನ ಹೊತ್ತು ಬೆಂಗಳೂರು ಚಲೋ ಅನ್ನುವಂತಹ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಹಾಡ ಬರೆಯುತ್ತೇವ. ಹೊರದ ಮನಸ್ಸುಗಳ ಕಟ್ಟಿ ಕಟ್ಟುತ್ತೇವ, ಕಲಸ ಕಟ್ಟುತ್ತೇವ, ನಾವು
ಕಳೆದ ಬಾರಿಯೂ ಕೂಡ ಬೆಂಗಳೂರು ಚಲೋ ಅನ್ನುವಂತಹ ಪ್ರತಿಭಟನೆಯನ್ನ ಮಾಡಿದಾಗ ಕಳೆದ ಸರ್ಕಾರದಲ್ಲಿ ವಿವಿಧ ಬೇಡಿಕೆಗಳನ್ನ ಅನುಷ್ಠಾನ ಮಾಡಿ ಅಂತೇಳಿ ಕೇಳಿಕೊಂಡಾಗ ಆ ಹಿಂದಿನ
ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ರೀತಿ ನಾಡ
ಸರ್ಕಾರ ಬರೀ ಗೌರವಧನವನ್ನಷ್ಟೇ ಹೆಚ್ಚಳವನ್ನು ಮಾಡಿತ್ತು.
ಇಲ್ಲದ ಪ್ರೀತಿ ಇಲ್ಲದ
ಇನ್ನು ಮಿಕ್ಕಿದ ಬೇಡಿಕೆಗಳನ್ನ ಇಲ್ಲಿವರೆಗೂ ಕೂಡ ಈಡೇರಿಸಿಲ್ಲ.
ಜಾತಿ ಇಲ್ಲದ ರೀತಿ ಇಲ್ಲದ
ಹಾಗಾಗಿ ಮತ್ತೊಮ್ಮೆ ಬೆಂಗಳೂರು ಚಲೋ ಅನ್ನುವಂತಹ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮೆಲ್ಲ ಸದಸ್ಯರು ಬೆಂಗಳೂರು ಚಲೋ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಮತವಿಲ್ಲದ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಇವೆಲ್ಲದ ಹಾಡ ಬರೆಯುತ್ತೇವ.
ನಮ್ಮ ರಾಜ್ಯಾಧ್ಯಕ್ಷರ ಕರೆಗೆ ಹೋಗೊಟ್ಟು ನಾವೆಲ್ಲ ಸದಸ್ಯರು ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಬಂದು ನಮ್ಮ ಬೇಡಿಕೆಗಳನ್ನ ಅನುಷ್ಠಾನಗೊಳ್ಳಲಿಕ್ಕೆ ಸರ್ಕಾರದ ಜೊತೆ ಮಾತುಕತೆ ಮಾಡ್ತಾ ಇದ್ದೀವಿ. ಪಂಚಾಯತ್ ರಾಜ್ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಪ್ರತಿಭಟನಾ
ಅಕ್ಕಂತ ಕೊಂಡದ ತೊಳೆಯುತ್ತೆ
ಆ ಕ್ರಾಂತಿ ಕೊಂಡ ಹೊತ್ತಿನ ಕೊಂಡ ತೊಳೆಯುತ್ತೇವ.
ಕಾರ್ಯಕ್ರಮಕ್ಕೆ ಬಂದು ನಮ್ಮ ಬೇಡಿಕೆಗಳನ್ನ
ಆ ಕ್ರಾಂತಿ
ಈಡೇರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದೇ ಆದಲ್ಲಿ ನಾವು ಈ ಪ್ರತಿಭಟನೆಯನ್ನ ಕೈ ಬಿಡಬೇಕಾಗತ್ತೆ.
ನಮ್ಮ ಬಾಳಿನ ರಕ್ತಗಳಿಂದ ಬರೆಯುತ್ತೇವ, ಹಾಡ ಬರೆಯುತ್ತೇವ,
ಮತ್ತೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನ ತಿಳಿಸುವುದೇನೆಂದ್ರೆ, ಅಧಿಕಾರಿಗಳು ಮತ್ತು ನಮ್ಮ ಮೇಲಿನ ಹಂತದ ಜನಪ್ರತಿನಿಧಿಗಳು ಎಸಿ ರೂಮಲ್ಲಿ ಕುತ್ಕೊಂಡು ತಮ್ಮದೇ ಆದಂತ ಕಾಯ್ದೆಗಳನ್ನ, ಕಾನೂನುಗಳನ್ನ ತಮ್ಮದೇ ಆದಂತ ಮಾದರಿಯಲ್ಲಿ ಜಾರಿ ಮಾಡಿದ್ದೇ ಆದಲ್ಲಿ ನಮ್ಮ ಸ್ವಾಯತ್ತತೆಯ ಸರ್ಕಾರಗಳು ಅಂತೇಳಿ ಏನು ಗ್ರಾಮ ಪಂಚಾಯತಿಗಳಿದಾವೆ, ಆ ಗ್ರಾಮ ಪಂಚಾಯತಿಗಳು ತಮ್ಮ ತಮ್ಮ ಹಕ್ಕುಗಳನ್ನ ಕಳೆದುಕೊಳ್ತಾ ಇದ್ದಾವೆ.
ಬರೆಯುತ್ತೇವ.
ಹಾಗಾಗಿ ನೀವು ಎಸಿ ರೂಮಲ್ಲಿ ಕುತ್ಕೊಂಡು ಸುತ್ತೋಲೆಗಳನ್ನ, ಮಾರ್ಗಸೂಚಿಗಳನ್ನ ಮಾಡುವಂತದ್ದು ಬಿಡಬೇಕು.
ಮಮತೆಯ ಪ್ರೀತಿ ತುಂಬಿದ
ಗ್ರಾಮ ಸಭೆಗಳಿಗೆ, ಸಾಮಾನ್ಯ ಸಭೆಗಳಿಗೆ ಒತ್ತು ಕೊಡಬೇಕು.
ಮಮತೆಯ ಪ್ರೀತಿ ನಾಟಕ
ಗ್ರಾಮ ಪಂಚಾಯತಿಯ ಸ್ಥಳೀಯ ಸರ್ಕಾರದಿಂದ ಏನು ಆಯ್ಕೆ ಆಗಿರ್ತಾರೆ ಜನಪ್ರತಿನಿಧಿಗಳಿಗೆ ಒತ್ತು ಕೊಟ್ಟು ಅವರು ಮಾಡುವಂತಹ ಕಾನೂನುಗಳನ್ನೇ
ನಾಡ ಕಟ್ಟುತ್ತೇವ.
ಮಮತೆಯ
ಜನರಿಗೆ ತಲುಪುವಂತಹ ಎಲ್ಲ ಕಾಯಕಲ್ಪವನ್ನ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ನಾವು ಬಹಳ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಮನಸ್ಸಿಂದ ಈ ಮನಸ್ಸಿಗೆ ಸೇತು ಕಟ್ಟುತ್ತೇವ, ನಾವು ಸೇತು ಕಟ್ಟುತ್ತೇವ.
ಸರ್, ಯಾವ್ಯಾವ ಕ್ಷೇತ್ರದಿಂದ ಬಂದಿದ್ದಾರೆ ಹೇಳಿ ಸರ್.
ಸರ್, ನಾವು ಇಡೀ ಕರ್ನಾಟಕದ 5800 ಪಂಚಾಯಿತಿಗಳಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಬಹಳ ತುಂಬಾ ಸಾವಿರ ಸಾವಿರ ಕಿಲೋಮೀಟರ್ಗಳಿಂದ ಬಂದು ನಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸಿ, ನಮ್ಮ ಹಕ್ಕೊತ್ತಾಯಗಳಿಗೆ ಮಾನ್ಯ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ನೆರವೇರಿಸಿಕೊಟ್ಟಿದ್ದೇ ಆದಲ್ಲಿ ಈ ಸರ್ಕಾರಕ್ಕೆ ಮತ್ತು ಬಂದಿರತಕ್ಕಂತ ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಗೌರವ ಸಿಕ್ಕಂಗಾಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ಸ್ಥಳೀಯ ಜನಪ್ರತಿನಿಧಿಗಳನ್ನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಈ ಒಂದು ಪ್ರತಿಭಟನೆ ಮೂಲಕ ನಮ್ಮ ಹಕ್ಕೊತ್ತಾಯವನ್ನ ಮಂಡಿಸ್ತಾ ಇದ್ದೇವೆ.
ಧನ್ಯವಾದಗಳನ್ನ ಎಲ್ಲರ ಪರವಾಗಿ ಗೌರವಾನ್ವಿತ ಸಚಿವರಿಗೆ ಅರ್ಪಿಸ್ತೇನೆ. Thank you sir, thank you.
ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಕೂತ್ಕೊಳ್ಳಿ. ಮುಂದಿನ ಹೆಜ್ಜೆಗೆ ಸಂಬಂಧಪಟ್ಟಂಗೆ ರಾಜ್ಯಾಧ್ಯಕ್ಷರು ನಿಮಗೆಲ್ಲ ಸಂವಾದ ಮಾಡ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ.